Hello, welcome to Spark by Sona. Today, let us learn tenth standard History Chapter one, The Advent of Europeans to India. ಈ ಚಾಪ್ಟರ್ನಲ್ಲಿ ನಿನ್ನೆಯ ವಿಡಿಯೋದಲ್ಲಿ ನಾನು ಫಸ್ಟ್ ಟೂ ನ ಡಿಸ್ಕಸ್ ಮಾಡಿದ್ದೀವಿ.
ಪಾಯಿಂಟ್ಸ್ನ.
ಇವತ್ತು ನಾವು the Carnatic Wars in the backdrop of political developments ಈ ಪಾಠನ ಈ ಪಾಯಿಂಟ್ನ ಡಿಸ್ಕಸ್ ಮಾಡೋಣ. ನಾವು ಹಿಂದಿನ ತರಗತಿಯಲ್ಲಿ ಆಲ್ರೆಡಿ ನೋಡಿದ್ವಿ. ಫಸ್ಟು ಪೋರ್ಚುಗೀಸ್ ಬಂದರು, ಆಮೇಲೆ ಡಚ್ ಬಂದರು, ಆಮೇಲೆ ಫ್ರೆಂಚ್ ಬಂದರು, ಆಮೇಲೆ ಇಂಗ್ಲೀಷ್ ಬಂದರು, ಹೌದಾ? The competition between English and the French. The Portuguese and the Dutch had withdrawn from India, unable to withstand the competition from French and English by the middle of eighteenth century. Finally, the French and English resorted to show the strength in order to establish their political supremacy in India. So ನಿಮಗೆ ಮೊದಲೇ ಹೇಳಿದೆ, ಫಸ್ಟ್ ಭಾರತಕ್ಕೆ ಬಂದವರು ಪೋರ್ಚುಗೀಸ್, ಅದಾದಮೇಲೆ ಡಚ್, ಆಮೇಲೆ ಫ್ರೆಂಚ್, ಆಮೇಲೆ ಇಂಗ್ಲೀಷ್. ಆದರೆ ಸ್ವಲ್ಪ ದಿನಗಳ ನಂತರ ಏನಾಗುತ್ತೆ, ಪೋರ್ಚುಗೀಸ್ ಮತ್ತು ಡಚ್ ಈ ಫ್ರೆಂಚ್ ಮತ್ತು ಇಂಗ್ಲೀಷರ ಕಾಂಪಿಟೇಷನ್ಗೆ ಅವರಿಗೆ ತೊಂದ್ ಅವ್ರಿಗೆ ಅಲ್ಲಿ ಕಾಂಪಿಟೇಷನ್ ಜೊತೆ ನಿಲ್ಲಿಕ್ಕಾಗಲ್ಲ. ಸೊ ಅವ್ರೇನು ಮಾಡ್ತಾರೆ, ಅವರಿಬ್ಬರು ನಿಧಾನ ಹಿಂದೆ ಸರೀತಾರೆ. ಈಗ ಯಾರು ಉಳ್ಕೊತಾರೆ? ಇಂಗ್ಲೀಷ್ ಮತ್ತು ಫ್ರೆಂಚ್ ಉಳ್ಕೊತಾರೆ. ಈ ಇಂಗ್ಲೀಷ್ ಮತ್ತು ಫ್ರೆಂಚ್ನಲ್ಲಿ ಯಾರು ತುಂಬ ಸ್ಟ್ರಾಂಗ್ ಅನ್ನೋದನ್ನು ತೋರಿಸ್ಲಿಕ್ಕೆ ಇಬ್ಬರು ಟ್ರೈ ಮಾಡ್ತಾರೆ. ಹಾಗೆ ಟ್ರೈ ಮಾಡಬೇಕಾದ್ರೆ ಏನಾಗುತ್ತೆ ನೋಡೋಣ. Meanwhile, the political instability arose in the regions of Hyderabad and Carnatic. In and both the English and French tried to exploit the situation in their favor. This, this led to three Carnatic Wars. So French ಮತ್ತು ಇಂಗ್ಲಿಷ್ ಇವರಿಬ್ಬರ ಮಧ್ಯದಲ್ಲಿರುವಂಥ ಕಾಂಪಿಟೇಷನ್ಸ್ನ ಅವರು ಹೊರಹಾಕ್ತಾ ಇದ್ರು. ಜೊತೆಗೆ ಯಾರು ತಾ ಸ್ಟ್ರಾಂಗ್ ಅನ್ನೋದನ್ನು ತೋರಿಸೋಕ್ಕೆ ಟ್ರೈ ಮಾಡ್ತಿದ್ರು. ಅದೇ ಟೈಮ್ನಲ್ಲಿ ಭಾರತದಲ್ಲಿ ಏನಾಗುತ್ತೆ, ಹೈದರಾಬಾದಲ್ಲಿ ಹಾಗೂ ಕರ್ನಾಟಿಕ್ ಪ್ರದೇಶ ಅಂದರೆ ಈಸ್ಟರ್ನ್ ಪಾರ್ಟ್ ಆಫ್ ತಮಿಳ್ನಾಡು, ತಮಿಳ್ನಾಡಿನ ಈಸ್ಟರ್ನ್ ಪಾರ್ಟ್ನಲ್ಲಿರುವ ಕರ್ನಾಟಕ ಅನ್ನೋ ಜಾಗದಲ್ಲಿ ಎರಡು ಕಡೆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಆಗುತ್ತೆ. ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಅಂದರೆ ಅವರ ರಾಜಕೀಯ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಮೇಯ್ನಾಗಿ ಅಲ್ಲಿ ರಾಜರ ಮಧ್ಯದಲ್ಲಿರುವಂಥ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಆಗ ಫ್ರೆ ಅದೇ ಸಿಚುವೇಶನ್ಗೋಸ್ಕರ, ಇಂತಹ ಸಿಚುವೇಶನ್ಗೋಸ್ಕರ ಕಾಯ್ತಾ ಇದ್ದಂಥ ಫ್ರೆಂಚ್ ಮತ್ತು ಇಂಗ್ಲೀಷು ಬೇರೆ ಬೇರೆ ರಾಜರನ್ನ ಸಪೋರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಮೂರು ಕಾರ್ನಾಟಿಕ್ ಯುದ್ಧದಲ್ಲಿ ಅಂತ್ಯ ಆಗುತ್ತೆ. ಫಸ್ಟ್ ಕಾರ್ನಾಟಿಕ್ ಯುದ್ಧ ನೋಡೋದಕ್ಕಿಂತ ಮುಂಚೆ ಹೈದರಾಬಾದ್ನಲ್ಲಿ ಏನಾಗ್ತಿತ್ತು ನೋಡೋಣ. Hyderabad kingdom was established in seventeen twenty four by Asaf Shah and his feudatory Dost Dost Ali, who was ruling Carnatic region, was not loyal to him. Marathas killed this Dost Ali in seventeen forty and looted Carnatic and imprisoned his son-in-law Chanda Saheb in Satara.
Shah Asaf Shah named Anwaruddin as the Nawab of Carnatic. ಅದೇ ಸಮಯದಲ್ಲಿ ಹೈದರಾಬಾದ್ನಲ್ಲಿ ಏನಾಗುತ್ತೆ ಅಂದರೆ ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ಅಸಫ್ ಶಾ ಅನ್ನೋನು ಹೈದರಾಬಾದ್ ಕಿಂಗ್ಡಮ್ನ ಸ್ಥಾಪನೆ ಮಾಡಿರ್ತಾನೆ. ಅವನ ಸಾಮಂತ ಯಾರು? ದೋಸ್ತಾಲಿ. ಈ ದೋಸ್ತಾಲಿಯನ್ನು ದೋಸ್ತಾಲಿಯನ್ನು ಅವನು ಕರ್ನಾಟಿಕ್ ರೀಜನ್ನಲ್ಲಿ, ಕರ್ನಾಟಿಕ್ ಪ್ರದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಬಿಟ್ಟಿರ್ತಾನೆ. ಅವನು ಇವನ ಸಾಮಂತ ಸಾಮಂತ ದೊರೆಯಾಗಿರ್ತಾನೆ. ಆದರೆ ಈ ಸಾಮಂತನಾದ ದೋಸ್ತಾಲಿಯನ್ನು ಮಹ ಮರಾಠರು ಸಾಯಿಸ್ತಾರೆ. ಮರಾಠರು ಕೊಂದ ಮೇಲೆ ಅವನ ಅಳಿಯನಾದಂಥ ಚಂದಾ ಸಾಹೇಬನ ಅವರು ಸೆರೆ ಇಟ್ಟಿರ್ತಾರೆ. ಆ ಹಾಗೆ ಅವ್ರನ್ನ ಚಂದಾ ಸಾಹೇಬನ ಸೆರೆ ಇಟ್ಟ ಸಮಯದಲ್ಲಿ ಈ ಅಸಫ್ ಶಾ ಏನು ಮಾಡ್ತಾನೆ ಅಂದರೆ ಅನ್ವರುದ್ದೀನನ್ನು ತಗೊಂಬಂದ್ಬಿಟ್ಟು ಕರ್ನಾಟಿಕ್ ಪ್ರದೇಶದ ನವಾಬನನ್ನಾಗಿ ನೇಮಿಸ್ತಾರೆ. First Carnatic war took place in the year seventeen forty six to seventeen forty eight. ಎರಡು ವರ್ಷ ಕಾರ್ನಾಟಿಕ್ ಯುದ್ಧ ನಡೆಯೋದು ಎರಡು ವರ್ಷ. ಸೊ ಅದು ಅದಂದರೆ ಕಂಟಿನ್ಯೂಸ್ ಆಗಿ ಯುದ್ಧ ನಡೆದಿದ್ದಲ್ಲ, ಮಧ್ಯ ಮಧ್ಯದಲ್ಲಿ ನಡೆದಂಥ ಯುದ್ಧ. ಅಂದರೆ ಈ ಕರ್ನಾಟಿಕ್ ಯುದ್ಧದ ಸಮಯನ ಎರಡು ವರ್ಷ ಅಂತ ಹೇಳ್ತಾರೆ. On the request of Dupleix, La Bourdonnais, a French military leader from Mauritius, invaded Madras and captured it from British. This forced the helpless British to request the help of Anwaruddin. ನಮಗೆ ಆಲ್ರೆಡಿ ಗೊತ್ತು ಡ್ಯೂಪ್ಲೆಕ್ಸ್ ಯಾರು ಅಂತ. ಡ್ಯೂಪ್ಲೆಕ್ಸ್ ಫ್ರೆಂಚ್ ಗವರ್ನರ್ ಜನರಲ್. ಇವನು ಏನು ಮಾಡ್ತಾನೆ ಅಂದರೆ ಲಾ ಬರ್ಡೋನಿಯಸ್ ಅನ್ನುವಂಥ ಒಬ್ಬ ಮಿಲಿಟರಿ ಲೀಡರ್ನ ಮೊರೇಷಿಯಸ್, ಮೊರೇಷಿಯಸ್ ಅಂದರೆ ಒಂದು ದ್ವೀಪ ಪ್ರದೇಶ ಆಗಿತ್ತೆ, ಅಲ್ಲಿಂದ ಕರೆಸ್ತಾನೆ. ಅಲ್ಲಿಂದ ಕರೆಸ್ಬಿಟ್ಟು ಅವನಿಗೆ ಮೆಡ್ರಸ್ನ ಕ್ಯಾಪ್ಚರ್ ಮಾಡಲಿಕ್ಕೆ ಹೇಳ್ತಾನೆ. ಈ ಮೆಡ್ರಸ್ ಯಾರ ವಶದಲ್ಲಿತ್ತು? ಮೆಡ್ರಸ್ನಲ್ಲಿ ನೀವು ಆಲ್ರೆಡಿ ಕೇಳಿದ್ದೀರಾ ಹಿಂದಿನ ಲೆಸನಲ್ಲಿ. ಮೆಡ್ರಸ್ ಅಲ್ಲಿ ಬ್ರಿಟಿಷರ ವಶದಲ್ಲಿತ್ತು. ಪ್ಲಸ್ ಅಲ್ಲಿ ಒಂದು ಕೋಟೆ ಇತ್ತು, ಆ ಕೋಟೆ ಹೆಸರು ಸೆಂಟ್ ಜಾರ್ಜ್, ನಿಮಗದು ಗೊತ್ತಿದೆ. ಸೊ ಈ ಸೆಂಟ್ ಜಾರ್ಜ್ ಫೋರ್ಟ್ ಫೋರ್ಟ್ ಇದ್ದಂಥ ಮೆಡ್ರಸ್ಸನ್ನು ಬ್ರಿಟಿಷರಿಂದ ಫ್ರೆಂಚ್ ವಶಪಡಿಸ್ಕೊಳ್ಲಿಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಫ್ಲೆಕ್ಸ್ ಲಾ ಬರ್ಡೋನಿಯಸ್ಸನ್ನು ಮೆಡ್ರಸ್ಸಿಗೆ ಹೋಗ್ಬಿಟ್ಟು ನೀನು ಆ ಕೋಟೆನ ವಶಪಡಿಸ್ಕೊ ಅಂತ ಹೇಳ್ತಾರೆ. ಸೊ ಅದ್ರ ಅದೇ ಮಾತಿನ ಪ್ರಕಾರ ಲಾ ಬರ್ಡೋನಿಯಸ್ ಮೆಡ್ರಸ್ಸನ್ನು ಕ್ಯಾಪ್ಚರ್ ಮಾಡ್ಕೊತಾನೆ. ಹಾಗೆ ಕ್ಯಾಪ್ಚರ್ ಮಾಡಿಕೊಂಡಾಗ ಬ್ರಿಟಿಷರಿಗೆ ಅವರ ಪವರ್ ಸಾಕಾಗುತ್ತೆ ಅನ್ಸಲ್ಲ. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂದರೆ ಪಕ್ಕದಲ್ಲೇ ಇದ್ದಂಥ ಕಾರ್ನಾಟಿಕ್ ರೀಜನ್ನಲ್ಲಿ ಆಗ ಅಲ್ಲಿ ಅನ್ವರುದ್ದೀನ್ ಆಳ್ವಿಕೆ ಮಾಡ್ತಾ ಇರ್ತಾನೆ ಚಂದಾ ಸಾಹೇಬ್ನ ಬದಲಾಗಿ. ಈ ಅನ್ವರುದ್ದೀನ್ನ ಹೆಲ್ಪನ್ನು ಬ್ರಿಟಿಷರು ತಗೊತಾರೆ. ಸೊ ಅನ್ವರುದ್ದೀನ್ ಮತ್ತು ಬ್ರಿಟಿಷರು ಸೇರಿ ಒಂದು ಆರ್ಮಿ ಬಿಲ್ಡ್ ಮಾಡಿಬಿಟ್ಟು ಅವರು ಫ್ರೆಂಚ್ರ ವಿರುದ್ಧ ಯುದ್ಧಕ್ಕೆ ಹೋಗ್ತಾರೆ. The army sent by Anwaruddin fail to defeat French.
ಸೊ ಬಟ್ ಏನಾಗತ್ತೆ, ಆರ್ಮಿ ಬ್ರಿಟಿಷರ ವಿರುದ್ಧ ಫೈಟ್ ಮಾಡ್ತಾ ಮಾಡುತ್ತೆ, ಬಟ್ ಅದು ಸಕ್ಸಸ್ ಆಗಲ್ಲ. ಅದಾದಮೇಲೆ ಫೈನಲಿ ಏನಾಗುತ್ತೆ ಅಂದರೆ, ಲಾ ಬರ್ಡೋನಿಯಸ್ ಏನು ಮಾಡ್ತಾನೆ, ನಾನು ನಿಮಗೆ ನಿಮ್ಮ ಕೋಟೆನ ಅಂದರೆ ನಿಮ್ಮ ಫೋ ಫೋರ್ಟ್ ಸೆಂಟ್ ಫೋ ಜಾರ್ಜ್ ಫೋರ್ಟ್ನ ಬಿಟ್ಕೊಡ್ತೀನಿ, ಯಾವಾಗ ನೀವು ನನಗೆ ಇಷ್ಟು ಅಮೌಂಟ್ ಕೊಟ್ಟರೆ ಅಂತ ಹೇಳ್ತಾರೆ. ಪ್ರಕಾರ ಲಾ ಬರ್ಡೋನಿಯಸ್ಸಿಗೆ ಬ್ರಿಟಿಷ್ ಅಥವಾ ಇಂಗ್ಲೀಷ್ ಸರ್ಟನ್ ಅಮೌಂಟ್ ಕೊಡ್ತಾರೆ, ಅಂದರೆ ಸ್ವಲ್ಪ ಅಮೌಂಟ್ ಕೊಡ್ತಾರೆ. ಆ ಅಮೌಂಟ್ ಅಥವಾ ಮನಿ ಕೊಟ್ಟಾಗ ಅವರು ಈ ಲಾ ಬರ್ಡೋನಿಯಸ್ ಏನು ಮಾಡ್ತಾನೆ, ಆ ಮನಿ ತೊಗೊಂಡ್ಬಿಟ್ಟು ಸೆಂಟ್ ಫೋ ಜಾರ್ಜ್ ಫೋರ್ಟ್ನ ಬಿಟ್ಕೊಡ್ತಾನೆ. Finally, La Bourdonnais took money from uh, English and returned Madras and went back to Mauritius. This enraged Dupleix and he attempted to take Madras but failed. Finally, the war ended with a treaty in Europe between France and England called the Treaty of Aix-la-Chapelle. So, ದುಡ್ಡಿಸ್ಕೊಂಡ್ಬಿಟ್ಟು ಲಾ ಬರ್ಡೋನಿಯಸ್ ಹೋಗ್ಬಿಡ್ತಾನೆ, ತಿರುಗಿ ಅವನು ವಾಪಸ್ ಮೊರೇಷಿಯಸ್ಸಿಗೆ ಹೋಗ್ತಾನೆ. ಆದರೆ ಡ್ಯೂಪ್ಲೆಕ್ಸಿಗೆ ಇದು ಸಮಾಧಾನ ಆಗಲ್ಲ. ಗವ ಫ್ರೆಂಚ್ ಗವರ್ನರ್ ಜನರಲ್ ಡೂಪ್ಲೆಕ್ಸ್ ಏನು ಮಾಡ್ತಾನೆ, ಮತ್ತೆ ಮರಾಠ ಮಡ್ರಾಸ್ನ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಆದರೆ ಫೇಲ್ ಆಗ್ತಾನೆ. ಫೈನಲಿ ಏನಾಗುತ್ತೆ ಅಂದರೆ, ಇವರಿಬ್ಬರ ಜಗಳ, ಬ್ರಿಟಿಷ್ ಮತ್ತು ಫ್ರೆಂಚ್ನ ಜಗಳ ಸ್ಟಾಪ್ ಆಗುತ್ತೆ. ಯಾಕೆ ಸ್ಟಾಪ್ ಆಗುತ್ತೆ ಅಂದರೆ, ಯುರೋಪ್ನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಮಧ್ಯದಲ್ಲೂ ಜಗಳ ನಡೀತಾ ಇರುತ್ತೆ. ಆ ಯುದ್ಧ ಟ್ರೀಟಿ ಆಫ್ ಆಕ್ಸ್ ಲಾ ಚಾಪಲ್ ಮೂಲಕ ಸ್ಟಾಪ್ ಮಾಡಿರ್ತಾರೆ. ಅಂದರೆ ಅವ್ರ ಮಧ್ಯದಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಮಧ್ಯದಲ್ಲಿ ಒಂದು ಟ್ರೀಟಿ ಆಗಿರುತ್ತೆ, ಅದರ ಪ್ರಕಾರ ಯುದ್ಧ ಸ್ಟಾಪ್ ಆಗುತ್ತೆ. ಈ ಪ್ರಕಾರ ಇಲ್ಲೂ ಕೂಡ ಅವರು ವಾರ್, ಕಾರ್ನಾಟಿಕ್ ವಾರ್ ಏನಿತ್ತು ಅದನ್ನು ಸ್ಟಾಪ್ ಮಾಡ್ತಾರೆ ಸೆವೆಂಟೀನ್ ಫಾರ್ಟಿ ಏಯ್ಟಲ್ಲಿ. Second Carnatic War. Before going through Second Carnatic War, we should know what was the flashback of this Carnatic War. So let us see. The Nizam of Hyderabad, Asaf Shah, died in seventeen forty-eight. The tussle started between his son Nasir Jung and his daughter's son Muzaffar Jung for the throne. On the other hand, a fight had broken be- out between Chanda Sahib, who was released from Maratha prison, and Anwaruddin in Carnatic. The, the English extended their support to Nasir Jung and Anwaruddin. In seventeen forty-nine, the, com- the combined force of French, Chanda Sahib and Muzaffar Jung defeated Anwaruddin and killed him in the Battle of Ambur. As a result, Chanda Sahib became the ruler of Carnatic. Muhammad Ali, son of Anwaruddin, stayed at Trichinopoly with the help of English. In Hyderabad, Muzaffar Jung became the Naz- Nizam by killing Nasir Jung with the help of French and Chanda Sahib. He was killed after a few days. The French made Salabat Jung, another son of Asaf Shah, as the Nizam of Hyderabad. Carnatic war ಆದಮೇಲೆ ಸೌತ್ ಇಂಡಿಯಾ ಸ್ಥಿತಿ ಏನಾಗಿರುತ್ತೆ ನೋಡೋಣ. The Nizam of Hyderabad, ಹೈದರಾಬಾದ್ನ ನಿಜಾಮ ಯಾರಾಗಿದ್ದು ಅಸಫ್ ಶಾ. ಅವರು ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ತೀರೋಗ್ತಾರೆ. ಅವ್ರು ತೀರೋದ್ಮೇಲೆ ಅವರ ರಾಜ್ಯ ಅವರ ಅಧಿಕಾರಕ್ಕೋಸ್ಕರ ಅವರ ಮಕ್ಕಳ ಮಗ ಮತ್ತು ಮೊಮ್ಮಗನ ಮೇ ಮೊಮ್ಮಗನ ನಡುವೆ ಯುದ್ಧ ಪ್ರಾರಂಭ ಆಗುತ್ತೆ. ಮಗನ ಹೆಸರು ನಾಜೀರ್ ಜಂಗ್, ಮೊಮ್ಮಗನ ಹೆಸರು ಮುಸಾಫರ್ ಜಂಗ್. ಇವರಿಬ್ಬರು ರಾಜಸ್ಥಾನಕ್ಕೋಸ್ಕರ ಜಗಳ ಆಡ್ತಾರೆ. ಆ ಟೈಮ್ನಲ್ಲಿ ಈ ಇದೇ ಅವಸ್ಥೆನ ಬ್ರಿಟಿಷರು ಮತ್ತು ಫ್ರೆಂಚ್ ಯೂಸ್ ಮಾಡ್ಕೊತಾರೆ. ಅದಲ್ಲದೆ ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ, ಚಂದಾ ಸಾಹೇಬ್, ನೀವು ಹಿಂದೆ ಹೇಳಿದ್ದೆ ಈ ಚಂದಾ ಸಾಹೇಬ್ ಯಾರಂತ. ಚಂದಾ ಸಾಹೇಬ್ ದೋಸ್ತ್ ಆಲಿಯ ದೋಸ್ತ್ ಆಲಿಯ ಅಳಿಯ ಆಗಿರ್ತಾನೆ. ಅದಲ್ಲದೆ ಇವನನ್ನು ಮರಾಠರು ಇಂಪ್ರಿಸನ್ ಮಾಡಿ ಇಟ್ಟಿರ್ತಾರೆ, ಅಂದರೆ ಜೈಲಲ್ಲಿ ಇಟ್ಟಿರ್ತಾರೆ. ಅವನ್ನ ಮರಾಠರು ಜೈಲಿಂದ ರಿಲೀಸ್ ಮಾಡ್ತಾರೆ. ಮತ್ತು ಅನ್ವರುದ್ದೀನ ಮಧ್ಯೆ ಕರ್ನಾಟಕ ಪ್ರದೇಶಕ್ಕೋಸ್ಕರ ಯುದ್ಧ ನಡೆಯುತ್ತೆ. ಅದೇ ರೀತಿಯಲ್ಲಿ ಹೈದರಾಬಾದ್ನಲ್ಲಿ ಮುಸಾಫರ್ ಜಂಗ್ ಮತ್ತು ನಾಜೀರ್ ಜಂಗ್ನ ಮಧ್ಯದಲ್ಲಿ ಯುದ್ಧ ನಡೀತಾ ಇರುತ್ತೆ. ಈ ಎರಡೂ ಸಿಚುವೇಶನನ್ನು ಫ್ರೆಂಚ್ ಮತ್ತು ಇಂಗ್ಲೀಷರು ಒಬ್ಬೊಬ್ಬರಿಗೆ ಸಪೋರ್ಟ್ ಮಾಡಿ ಯೂಸ್ ಮಾಡ್ಕೊತಾರೆ. ಸೊ ಏನಾಗುತ್ತೆ ನೋಡೋಣ. ನೋಡಿ, ಒಂದು ವರ್ಷ ಆದಮೇಲೆ ಫೋರ್ಟ್ ಸೆವೆಂಟೀನ್ ಫೋರ್ಟಿ ನೈನಲ್ಲಿ ಅಂದರೆ ಸಾರೆ ಮುಸಾಫರ್ ಜಂಗಿಗೆ ಹೈದರಾಬಾದ್ನಲ್ಲಿ ಸಪೋರ್ಟ್ ಮಾಡಿದರೆ ಚಂದಾ ಸಾಹೇಬಿಗೆ ಕರ್ನಾಟಕ ರೀಜನಲ್ಲಿ ಸಪೋರ್ಟ್ ಮಾಡ್ತಾನೆ. ಮುಸಾಫರ್ ಈಗ ಫ್ರೆಂಚ್ನ ಜೊತೆ ಇರೋರು ಯಾರಂದರೆ ಮುಸಾಫರ್ ಜಂಗ್ ಮತ್ತು ಚಂದಾ ಸಾಹೇಬ್. ಆದರೆ ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ ಇಂಗ್ಲೀಷರು ನಾಜೀರ್ ಜಂಗಿಗೆ ಮತ್ತು ಅನ್ವರುದ್ದೀನ್ಗೆ ಸಪೋರ್ಟ್ ಮಾಡ್ತಾರೆ. ಈಗ ಅದು ಇಬ್ಬರಿಬ್ಬರಿದ್ದಂಥ ಗ್ರೂಪ್ ನಾಲ್ಕು ಜನ ನಾಲ್ಕು ನಾಲ್ಕು ಜನ ಆಗಿ ಕನ್ವರ್ಟ್ ಆಗುತ್ತೆ. ಸೆವೆಂಟೀನ್ ಫೋರ್ಟಿ ನೈನಲ್ಲಿ ಚಂದಾ ಸಾಹೇಬ್, ಫ್ರೆಂಚ್, ಮುಸಾಫರ್ ಜಂಗ್ ಇವರು ಮೂರು ಜನ ಸೇರಿಕೊಂಡು ಅನ್ವರುದ್ದೀನ್ನ ಯುದ್ಧದಲ್ಲಿ ಸೋಲಿಸ್ತಾರೆ. ಅಂದರೆ ಅದಾದಮೇಲೆ ಅನ್ವರುದ್ದೀನ ಪ್ಲೇಸಿಗೆ ಚಂದಾ ಸಾಹೇಬ್ ಕರ್ನಾಟಕನ ನವಾಬಾಗಿ ಅಪಾಯಿಂಟ್ ಆಗ್ತಾರೆ. ಅದೇ ಸಮಯದಲ್ಲಿ ಮಹಮ್ಮದ್ ಅಲಿ ಮಹಮ್ಮದ್ ಅಲಿ ಅನ್ನೋನು ಅನ್ವರುದ್ದೀನ ಮಗ ಆಗಿರ್ತಾನೆ. ಇವನು ಹೋಗಿ ಬ್ರಿಟಿಷರ ಸಪೋರ್ಟಲ್ಲಿ ಇರ್ತಾನೆ. ಬ್ರಿಟಿಷರವನ್ನ ತಿರುಚನಾಪಳ್ಳಿ ಕರ್ಕೊಂಡೋಗಿ ಅವ್ನು ಪ್ರೊಟೆಕ್ಟ್ ಮಾಡ್ತಿರ್ತಾನೆ. ಈ ಕಡೆ ಹೈದರಾಬಾದಲ್ಲಿ ಏನಾಗುತ್ತೆ ಅಂದರೆ ಮುಸಾಫರ್ ಜಂಗ್ ಜಂಗನ್ನು ಸಾಯಿಸಿ ಮುಸಾಫರ್ ಜಂಗ್ ಅಧಿಕಾರಕ್ಕೆ ಬರ್ತಾನೆ. ಆದರೆ ಸ್ವಲ್ಪ ದಿನಗಳಲ್ಲೇ ಮುಸಾಫರ್ ಜಂಗ್ ಸತ್ತೋಗ್ತಾನೆ. ಮುಸಾಫರ್ ಜಂಗ್ ಸತ್ತೋದ್ಮೇಲೆ ಅವನ ನಂತರ ಫ್ರೆಂಚರು ಮುಸಾಫರ್ ಜಂಗ್ ಸತ್ತೋದ್ಮೇಲೆ ಫ್ರೆಂಚರು ಸಲಾಬತ್ ಜಂಗ್ ಸಲಾಬತ್ ಜಂಗ್ ಅಂದರೆ ಅಸಫ್ ಶಾನ ಇನ್ನೊಬ್ಬ ಮಗ, ಅವನನ್ನು ತಂದು ಅಧಿಕಾರದಲ್ಲಿ ಇಡ್ತಾರೆ. Second Carnatic War seventeen forty nine to seventeen fifty four. In the changed circumstance, French made Salabat Jung, another son of Asaf Shah, as the Nizam of Hyderabad. An officer named Bussy was appointed in Hyderabad for his protection by the French. In the Carnatic, Chanda Sahib had become the Nawab with the help of French. Robert Clive of East India Company attacked Arcot, the capital city of Carnatic, and defeated Chanda Sahib. Chanda Sahib was imprisoned and later he was killed in the war. In the place of Chanda Sahib, the English named Muhammad Ali, the son of Anwaruddin, as the Nawab of Carnatic. The Second Carnatic War ended with the Treaty of Pondicherry. The French recalled Dupleix. This war brought laurel to the Brit English, while the French suffered a political setback. Second Carnatic War ಟೈಮ್ನಲ್ಲಿ ಸೌತ್ ಇಂಡಿಯಾದ ಸ್ಥಿತಿ ಹೇಗಿತ್ತು ಅಂತ ನೋಡಿದ್ದೀವಿ. ಈಗ ನೋಡೋಣ ಸಲಾಬತ್ ಜಂಗ್. ಫ್ರೆಂಚರು ಸಲಾಬತ್ ಜನ್ ಜಂಗ್ ಅಂದರೆ ಅಸಫ್ ಶಾನ ಮಗನನ್ನು ಹೈದರಾಬಾದ್ನ ನಿಜಾಮನಾಗಿ ಮಾಡ್ತಾರೆ. ಅದ್ರ ಜೊತೆಗೆ ಬುಸ್ಸಿ ಅನ್ನುವಂಥ ಆಫೀಸರ್ನ ಹೈದರಾಬಾದ್ನಲ್ಲಿ ಈ ಸಲಾಬತ್ ಜಂಗ್ನ ಪ್ರೊಟೆಕ್ಷನ್ಗೋಸ್ಕರ ಇಡ್ತಾರೆ. ಇನ್ನು ಈ ಕರ್ನಾಟಕ ಏರಿಯಾದಲ್ಲಿ ಏನಾಗುತ್ತೆ ಅಂದರೆ ಚಂದಾ ಸಾಹೇಬ್ ಅವನು ನವಾಬ್ ಆಗ್ತಾನೆ. ಚಂದಾ ಸಾಹೇಬ್ ನವಾಬ ಆಗೋದ್ರ ಜೊತೆಗೆ ಅವನು ಚಂದಾ ಸಾಹೇಬ್ ಫ್ರೆಂಚರ ಸಹಾಯದೊಂದಿಗೆ ನವಾಬನಾಗ್ತಾನೆ. ಈಸ್ಟ್ ಇಂಡಿಯಾ ಕಂಪನಿಯ ರಾಬರ್ಟ್ ಕ್ಲೈವ್ ಅರ್ಕಾಟ್ ಅನ್ನುವಂಥ ಪ್ರದೇಶ, ಈ ಅರ್ಕಟ್ ಅಂದರೆ ಕರ್ನಾಟಕ ಪ್ರದೇಶದ ರಾಜಧಾನಿ, ಅಲ್ಲಿ ಚಂದಾ ಸಾಹೇಬ್ ಇರ್ತಾನೆ. ಆ ಪ್ರದೇಶವನ್ನು ವಶಪಡಿಸ್ಕೊತಾನೆ. ಚಂದಾ ಸಾಹೇಬನನ್ನು ಸೆರೆ ಹಿಡಿದು ಅವನನ್ನು ಕೊಲ್ತಾನೆ. ರಾಬರ್ಟ್ ಕ್ಲೈವ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿ ಚಂದಾ ಸಾಹೇಬನ ನಂತರ ಮಹಮ್ಮದ್ ಆಲಿಯನ್ ಮಹಮ್ಮದ್ ಅಲಿ ಮಹಮ್ಮದ್ ಅಲಿ ಅಂದರೆ ಅನ್ವರುದ್ದೀನ ಮಗನನ್ನು ತಂದು ಅಲ್ಲಿ ನವಾಬನನ್ನಾಗಿ ಮಾಡ್ತಾರೆ. ಇದರೊಂದಿಗೆ ಫ್ರೆಂಚರ ಏನು ಪವರ್ ಇರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. Second Carnatic war treaty of ಪಾಂಡಿಚೇರಿಯೊಂದಿಗೆ end ಆಗುತ್ತೆ. ಈ ಯುದ್ಧದ ನಂತರ ಡ್ಯೂಪ್ಲೆಕ್ಸನ್ನು ಫ್ರಾನ್ಸಿಗೆ ವಾಪಸ್ ಕರ್ಕೊ ಕರೆಸ್ಕೊತಾರೆ. ಇಂಗ್ಲೀಷರಿಗೆ ಈ ಪ ಯುದ್ಧ ತಮ್ಮ ಪವರನ್ನು ತೋರಿಸ್ಲಿಕ್ಕೆ ಒಂದು ಅವಸರ ಆಗುತ್ತೆ. Now the third Carnatic war seventeen fifty six to seventeen sixty three. Count de Lally of the French attempted to besiege the fort Wandiwash in seventeen sixty. In this decisive battle, Sir Eyre Coote of the English army defeated the French and imprisoned Bussy. Lally escaped and hid in Pondicherry. Finally, Eyre Coote attacked Pondicherry and Lally had to surrender unconditionally in seventeen sixty-one. ಮೂರನೇ ಕರ್ನಾಟಕ ಯುದ್ಧದ ಸಮಯದಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿನಲ್ಲಿ ಡೂಪ್ಲೆಕ್ಸ್ನ ಬದಲಾಗಿ ಕೌಂಟ್ ಡಿ ಲಾಲಿ ಅಧಿಕಾರಿಯಾಗಿರ್ತಾನೆ. ಈ ಕೌಂಟ್ ಡಿ ಲಾಲಿ ಏನು ಮಾಡ್ತಾನೆ ಅಂದರೆ ವಾಂಡಿವಾಶ್ ಅನ್ನುವಂಥ ಒಂದು ಫೋರ್ಟ್ ಇರುತ್ತೆ, ಅದನ್ನು ಸೆವೆಂಟೀನ್ ಸಿಕ್ಸ್ಟೀನಲ್ಲಿ ವಶಪಡಿಸ್ಕೊಳಕ್ಕೆ ಟ್ರೈ ಮಾಡ್ತಾನೆ. ಆದರೆ ಈ ಯುದ್ಧದಲ್ಲಿ ಅವನು ಸೋತು ಹೋಗೋದಲ್ಲದೆ ಅವನು ಈ ಯುದ್ಧದಲ್ಲಿ ಸ ಇಂಗ್ಲೀಷರ ಐರ್ಕೂಟ್ ತಮ್ಮ ಬಲಿಷ್ಠವಾದ ಸೈನ್ಯದೊಂದಿಗೆ ಯುದ್ಧಕ್ಕೆ ಬರ್ತಾರೆ. ಅವರು ಯುದ್ಧ ಮಾಡಬೇಕಾದ್ರೆ ಫ್ರೆಂಚ್ನ ಬುಸ್ಸಿ, ಬುಸ್ಸಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಅವನನ್ನು ಅಸಫ್ ಶಾನ ಪ್ರೊಟೆಕ್ಷನ್ಗೋಸ್ಕರ ಹೈದರಾಬಾದ್ನಲ್ಲಿ ಇಟ್ಟಿದ್ರು. ಈ ಬುಸ್ಸಿಯನ್ನು ಇಂಪ್ರಿಸನ್ ಮಾಡ್ತಾರೆ. ಅದ್ರ ಜೊತೆಗೆ ಲಾಲಿಯನ್ ಲಾಲಿ ಏನಾಗ್ತಾನೆ, ಈ ಯುದ್ಧ ನೋಡ ಯುದ್ಧದಲ್ಲಿ ಅವನಿಗೆ ಗೆಲ್ಲಕ್ಕಾಗೋದಿಲ್ಲ. ಸೊ ಲಾಲಿ ಏನು ಮಾಡ್ತಾನೆ ಅಂದರೆ ಅಲ್ಲಿಂದ ಓಡ್ ಹೋಗ್ತಾನೆ. ಓಡ್ ಹೋಗ್ಬಿಟ್ಟು ಪಾಂಡಿಚೇರಿನಲ್ಲಿ ಹೋಗಿ ಅಭಯ ಪಡಿತಾನೆ. ಈ ವಿಷಯ ಸರ್ ಐರ್ಕುಟಿಗೆ ಗೊತ್ತಾಗುತ್ತೆ. ಸರ್ ಐರ್ಕುಟಿಗೆ ಗೊತ್ತಾಗಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಪಾಂಡಿಚೇರಿಗೆ ಪಾಂಡಿಚೇರಿನ ಅಟ್ಯಾಕ್ ಮಾಡ್ತಾರೆ. ಪಾಂಡಿಚೇರಿಯನ್ನು ಅಟ್ಯಾಕ್ ಮಾಡಿದಾಗ ಲಾಲಿಗೆ ಬೇರೆ ವಿಧಿ ಇರಲ್ಲ, ಅವರು ಸರೆಂಡರ್ ಆಗಬೇಕಾಗತ್ತೆ. ಸೆವೆಂಟೀನ್ ಸಿಕ್ಸ್ಟೀನಲ್ಲಿ ಸರ್ ಐರ್ಕುಟಿಗೆ ಲಾಲಿಯವರು ಸರೆಂಡರ್ ಆಗ್ತಾರೆ. The French lost all their base in the in India due to the Carnatic Wars. In spite of this, as per the Treaty of Paris signed in seventeen sixty-three, Pondicherry was returned to French. With this development, the French lost their importance in India. In this way, the English, by defeating all their rivals, started con consolidating their powers in southern India. So ಇದಾದಮೇಲೆ ಫ್ರೆಂಚ್ ತಮ್ಮ ಪವರ್ನ ಕಳ್ಕೊತಾರೆ. ಅದರ ಜೊತೆಗೆ ಅವರ ಇಲ್ಲಿಯ ವಸಾಹತು ಕೇಂದ್ರಗಳನ್ನೆಲ್ಲ ಅವರು ಕಳ್ಕೊತಾರೆ. ಆದರೆ ಅದೇ ಸಮಯದಲ್ಲಿ ಪ್ಯಾರಿಸ್ ಟ್ರೀಟಿ ಆಗುತ್ತೆ. ಪ್ಯಾರಿಸ್ ಟ್ರೀಟಿ ಸಾವಿರದ ಏಳ್ನೂರ ಅರವತ್ತ ಮೂರರಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಮಧ್ಯದ ಯುದ್ಧದಲ್ಲಿ ಆ ಅಲ್ಲಿ ಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ಅವರು ಒಂದು ಟ್ರೀಟಿಯನ್ನು ಸೈನ್ ಮಾಡ್ತಾರೆ. ಅಂದರೆ ಒಂದು ಭಾರತದಲ್ಲಿಯೂ ಕೂಡ ಅವರು ಕೂಡ ಅವರು ಯುದ್ಧವನ್ನು ನಿಲ್ಲಿಸ್ತಾರೆ. ಪಾಂಡಿಚೇರಿ ಇದು ಫ್ರೆಂಚರ ಪ ವಸಾಹತು ಕೇಂದ್ರ ಆಗಿರುತ್ತೆ. ಈ ಪಾಂಡಿಚೇರಿಯನ್ನು ಇಂಗ್ಲೀಷರು ಫ್ರೆಂಚರಿಗೆ ವಾಪಸ್ ಕೊಡ್ತಾರೆ. ಆದರೆ ಫ್ರೆಂಚರು ಆಲ್ರೆಡಿ ತಮ್ಮ ಪವರ್ನ ಕಳ್ಕೊಂಡಿರ್ತಾರೆ. ಹಾಗಾಗಿ ಫ್ರೆಂಚರು ಪವರ್ನು ಕಳ್ಕೊತಾರೆ, ತುಂಬ ಹಣನೂ ಕಳ್ಕೊಂಡಿದ್ರಿಂದ ಬಾ ಕಳ್ಕೊಂಡಿರೋದ್ರಿಂದ ಭಾರತದ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಅವರು ತಿರುಗಿ ವಾಪಸ್ ಹೋಗ್ತಾರೆ. ಇಂಗ್ಲೀಷರು ತಮ್ಮ ಪವರ್ನ ತೋರ್ಸೋಕ್ಕೆ ಈ ಮೂರು ಕಾರ್ನಾಟಿಕ್ ವಾರ್ ಯುದ್ಧ ವಾರ್ಗಳು ಒಂದು ಕಾರಣ ಆಗುತ್ತೆ. ಜೊತೆಗೆ ಅವರು ಒಬ್ಬರೇ ಆಗಿ ಉಳ್ಕೊತಾರೆ. ಇದರೊಂದಿಗೆ ಇಂಗ್ಲೀಷರು ಬ ತಮ್ಮ ಎಲ್ಲ ಶತ್ರುಗಳನ್ನು ಜಯಿಸಿ ದಕ್ಷಿಣ ಭಾರತದಲ್ಲಿ ನಮ್ಮ ತಮ್ಮ ಪ್ರತಾಪವನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ಇವತ್ತಿಗೆ ನಾನು ಈ ಪಾಠವನ್ನು ಇಲ್ಲಿಗೆ ಮುಗಿಸ್ತೀನಿ. ಯಾರಿಗೆಲ್ಲ ಈ ಪಾಠ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕೊಡಿ. ಅದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪಾಠದೊಂದಿಗೆ ನಾವು ನಾಳೆ ಭೇಟಿಯಾಗೋಣ.